ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಮಾಕಳಿ ಹೊಸಳ್ಳಿಯ ಬಸಪ್ಪನ ಹಬ್ಬ, ಗ್ರಾಮೀಣ ಸಂಸ್ಕೃತಿ ಸಿರಿ, ಭಕ್ತಿ ಹೊನಲು. ಚನ್ನಪಟ್ಟಣ ತಾಲ್ಲೂಕಿನ ಹೆಮ್ಮೆಯ ಗ್ರಾಮವಾದ ಮಾಕಳಿ ಹೊಸಳ್ಳಿಯಲ್ಲಿ ಆಚರಿಸಲಾಗುವ ಬಸಪ್ಪನ ಹಬ್ಬವು ಈ ನಾಡಿನ ಸಂಸ್ಕೃತಿ ಮತ್ತು ಸಂಪ್ರದಾಯದ ಜೀವಂತ ಚಿತ್ರಣ. ಕೇವಲ ಒಂದು ಹಬ್ಬವೆಂಬಂತೆ ಅಲ್ಲದೆ, ಇದು ಗ್ರಾಮದ ಜನರು ಒಗ್ಗೂಡಿ ಸಂಭ್ರಮಿಸುವ, ತಮ್ಮ ಕೃಷಿ ಬದುಕಿನ ಆಧಾರ ಸ್ತಂಭವಾದ ಬಸಪ್ಪನಿಗೆ ಕೃತಜ್ಞತೆ ಸಲ್ಲಿಸುವ ಪವಿತ್ರವಾದ ಸಂದರ್ಭ. ಹಬ್ಬದ ಸಂಭ್ರಮವು ದಿನಗಳ ಮುಂಚೆಯೇ ಮನೆ ಮಾಡುತ್ತದೆ. ಇಡೀ ಗ್ರಾಮವು ಹಬ್ಬದ ಕಳೆಯಿಂದ ಬೆಳಗುತ್ತದೆ. ಮನೆಗಳನ್ನು ಅಂದವಾಗಿ ಸ್ವಚ್ಛಗೊಳಿಸಿ ಬಣ್ಣ ಬಣ್ಣದ ರಂಗೋಲಿಗಳಿಂದ ಅಲಂಕರಿಸಲಾಗುತ್ತದೆ. ಹಬ್ಬದ ಕೇಂದ್ರ ಬಿಂದುವಾದ ಊರಿನ ಶ್ರೀ ಬಸಪ್ಪನ ಗುಡಿಯನ್ನು ಸುಣ್ಣ ಬಣ್ಣದಿಂದ ಸಿಂಗರಿಸಿ, ಬಾಳೆ ಕಂದು ಮತ್ತು ಮಾವಿನ ಸೊಪ್ಪುಗಳ ತಳಿರು ತೋರಣಗಳಿಂದ ಸಿಂಗರಿಸಲಾಗುತ್ತದೆ. ಇದು ಹಬ್ಬದ ವೈಭವಕ್ಕೆ ಮೆರುಗು ನೀಡುತ್ತದೆ. ಗ್ರಾಮದ ದೇವರುಗಳ ಮೆರವಣಿಗೆಯು ಭಕ್ತಿಯ ಭಾವವನ್ನು ಇಮ್ಮಡಿಗೊಳಿಸುತ್ತದೆ. ಎತ್ತಿನ ಗಾಡಿಗಳ ಮೇಲೆ ಸೌದೆಗಳನ್ನು ತಂದು ಕೊಂಡಕ್ಕೆ ಅಣಿ ಮಾಡಿ ವಿಧಿವಿಧಾನಗಳೊಂದಿಗೆ ದೇವರ ಪೂಜೆ ನೆರವೇರಿಸಲಾಗುತ್ತದೆ. ಪೂಜೆಯ ನಂತರ ಕರ್ಪೂರದಿಂದ ಕೊಂಡಕ್ಕೆ ಅಗ್ನಿ ಸ್ಪರ್ಶ ಮಾಡುವುದು ಒಂದು ವಿಶೇಷ ಆಕರ್ಷಣೆ. ಮರುದಿನ ಹರಕೆ ಹೊತ್ತ ಭಕ್ತರು, ದೇವರು ಹೊತ್ತವರು ಮತ್ತು ಪೂಜಾರಿಗಳು ಭಯಭಕ್ತಿಯಿಂದ ಕೊಂಡವನ್ನು ಹಾಯುತ್ತಾರೆ. ಈ ದೃಶ್ಯವು ನಂಬಿಕೆ ಮತ್ತು ಶ್ರದ್ಧೆಯ ಪ್ರತೀಕವಾಗಿ ಮೂಡಿಬರುತ್ತದೆ. ಹಬ್ಬದ ವಿಶೇಷ ಬಟ್ಟೆಗಳು ಮತ್ತು ಆಭರಣಗಳಿಂದ ಅಲಂಕೃತಗೊಂಡ ಗ್ರಾಮದ ಜನರು ಕಣ್ಮನ ಸೆಳೆಯುವ ನೋಟವನ್ನು ಸೃಷ್ಟಿಸುತ್ತಾರೆ. ಹಬ್ಬದ ದಿನದಂದು ಗ್ರಾಮದ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಮಾಕಳಿ ಹೊಸಳ್ಳಿಯಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಸಹ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳಲು ಆಗಮಿಸಿ ಭಕ್ತಿಭಾವದಿಂದ ಪುನೀತರಾಗುತ್ತಾರೆ. ಮಹಿಳೆಯರು ಸರ್ವಾಲಂಕಾರ ಭೂಷಿತರಾಗಿ ಶಿಸ್ತಿನಿಂದ ಭಕ್ತಿ ಪರವಶರಾಗಿ ಆರತಿಗಳನ್ನು ಹೊತ್ತುಕೊಂಡು ಬಸವನಿಗೆ ಅರ್ಪಿಸುತ್ತಾರೆ. ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಇತರ ಕಾಣಿಕೆಗಳನ್ನು ಸಮರ್ಪಿಸಿ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ. ಬಸವನ ಹಬ್ಬದ ಮತ್ತೊಂದು ಗಮನಾರ್ಹ ಅಂಶವೆಂದರೆ ಗ್ರಾಮದ ಸಾಂಪ್ರದಾಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಜಾನಪದ ನೃತ್ಯಗಳು, ಹಳ್ಳಿಯ ಹಾಡುಗಳು ಮತ್ತು ನಾಟಕಗಳು ಹಬ್ಬದ ರಂಗೇರಿಸುತ್ತವೆ. ತಮಟೆ, ಡೊಳ್ಳು, ನಗಾರಿ ಮತ್ತು ಇತರ ಸಾಂಪ್ರದಾಯಿಕ ವಾದ್ಯಗಳ ಗಂಭೀರವಾದ ಸದ್ದು ಇಡೀ ಗ್ರಾಮವನ್ನು ಹುರಿದುಂಬಿಸುತ್ತದೆ. ಮಹಿಳೆಯರು, ಹಿರಿಯರು, ಮಕ್ಕಳು ಮತ್ತು ಯುವಕರು ಎಲ್ಲರೂ ಉತ್ಸಾಹದಿಂದ ಈ ಸಾಂಸ್ಕೃತಿಕ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಹಬ್ಬವು ಕೇವಲ ಧಾರ್ಮಿಕ ಆಚರಣೆಯಾಗಿ ಸೀಮಿತವಾಗಿರದೆ, ಗ್ರಾಮದ ಜನರ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಒಂದು ಮಹತ್ವದ ವೇದಿಕೆಯಾಗಿದೆ. ಜಾತಿ, ಮತ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿ ಊಟ ಮಾಡುತ್ತಾರೆ, ತಮ್ಮ ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ. ಇದು ಗ್ರಾಮದ ಏಕತೆ ಮತ್ತು ಸಹೋದರತ್ವದ ಪ್ರತೀಕವಾಗಿ ನಿಲ್ಲುತ್ತದೆ. ಮಾಕಳಿ ಹೊಸಳ್ಳಿಯ ಬಸಪ್ಪನ ಹಬ್ಬವು ಒಂದು ವಿಶಿಷ್ಟವಾದ ಮತ್ತು ಅರ್ಥಪೂರ್ಣವಾದ ಆಚರಣೆಯಾಗಿದ್ದು, ಆಧುನಿಕತೆಯ ಪ್ರಭಾವದ ನಡುವೆಯೂ ತನ್ನ ಸಾಂಪ್ರದಾಯಿಕ ಸೊಬಗನ್ನು ಉಳಿಸಿಕೊಂಡು ಬಂದಿದೆ. ಈ ಹಬ್ಬವು ಯುವ ಪೀಳಿಗೆಗೆ ತಮ್ಮ ಶ್ರೀಮಂತ ಸಂಸ್ಕೃತಿ ಮತ್ತು ಅಮೂಲ್ಯವಾದ ಪರಂಪರೆಯ ಮಹತ್ವವನ್ನು ಅರಿತುಕೊಳ್ಳಲು ಒಂದು ಅದ್ಭುತ ಅವಕಾಶವಾಗಿದೆ.
ಒಂದು ವೇಳೆ ನೀವು ಚನ್ನಪಟ್ಟಣಕ್ಕೆ ಭೇಟಿ ನೀಡುವಂತಾದರೆ ಮಾಕಳಿ ಹೊಸಳ್ಳಿಯ ಬಸವನ ಹಬ್ಬದ ಸಮಯದಲ್ಲಿ ತಪ್ಪದೆ ಭೇಟಿ ನೀಡಿ. ಈ ನಾಡಿನ ಸಂಸ್ಕೃತಿಯ ಸೊಬಗನ್ನು ಕಣ್ತುಂಬಿಕೊಳ್ಳಿ. ಇದು ನಿಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುವಂತಹ ಒಂದು ಸುಂದರ ಅನುಭವವಾಗುವುದರಲ್ಲಿ ಸಂಶಯವಿಲ್ಲ. ಧನ್ಯವಾದಗಳು.